ಓ, ಏನಕ್ಕ, ಏನು ಫೋನ್ ಮಾಡಿದ್ರಲ್ಲ? ಓ, ಏನೋ ಹೊಸಿ ಮಾತಾಡ್ಬೇಕಾಯ್ತು ಕನ್ಕಂಬ್ಲಕ್ಕ, ಅದಕ್ಕೆ ಫೋನ್ ಮಾಡಿದೆ. ಏನು ಮಾತಾಡ್ಬೇಕಾಗಿತ್ತಕ್ಕ? ಅದೇನವ, ಅದೇನು ಊರಲ್ಲಿ ಭಾಳ ಗುಸ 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 ಅಂತ ನಡೀತದಲ್ಲ ಕತೆ, ನಿಜ್ವಕ್ಕ? ಏನಕ್ಕ, ಏನು ಹೇಳ್ತಾ ಇದ್ದೀನಿ ನೀನು? ಓ, ಏನು ಗೊತ್ತೇ ಇಲ್ವಾ? ಇಡೀ ಊರಿಗೆ ಗೊತ್ತಾಗದೆ, ಎಲ್ಲರ ಫೋನಲ್ಲೂ ಏನು ಕುಣಿತಾ ಕುಂತದೆ, ನಿನ್ಗೆ ಗೊತ್ತಿಲ್ವಕ್ಕ? ಓಹೋ ಹೋ, ಅದ್ವ ಅದವ ನಿನ್ ಬೀಗ್ತಿ ವಿಷಯ. ಥೂ, ಅವಳು ನಾನು ಬೀಗ್ತಿ ಅಂದ್ಯಾಕ? ಇನ್ನೇನು ಇನ್ನೇನು, ನಿನ್ ಸಾಸೆ ಹೂವು ಆದ್ಮೇಲೆ ಚಿಕ್ಕವನು ಅವನು ಯಾರಾದ್ರೂ ಬೀಗ್ತಿರೆ ತಾನೇ? ದೇವಸ್ಥಾನ ಯಾರು ಇಲ್ಲ ಅನ್ಕೊಂಡು ಅವ್ರನ್ನ ಬೀಗ್ತಿ ಮಾಡ್ಕೋಬೇಕನವ. ಒಳ್ಳೆ ಇಬ್ರು ಬೀಗ್ತಿರು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತವ್ರೆ. ಥೂ, ಅವ್ರ ಬಾಯಲ್ಲಿ ಮುಣ್ಣಾಕ. ಅಲ್ಲ ಕನ್ಕಂಬ್ಲಕ್ಕ, ಏನು ಗೊತ್ತಾಯ್ಕಿಲ್ವಾ? ಗೊತ್ತಾಯ್ಕಿಲ್ವಕ್ಕ? ಅದಕ್ಕ ಹಂಗೆ ಬಿಟ್ಕೊಂಡು ಕೂತಿದ್ದ ಅವ್ನು ಗೋವಿಂದ, ಬುದ್ಧಿ ಇಲ್ವಾ ಅವ್ನಿಗೆ? ಅಯ್ಯೋ ಅಕ್ಕ, ನಾನು ಹಿಂಗೆ ಅಂತೀನಿ ಅಂತ ಬೇಜಾರು ಮಾಡ್ಕೋಬೇಡ. ಅವ್ನು ಬಿಗಿಯಾಗಿದ್ರೆ ಇಬ್ಬರಲ್ಲಿ ಇರ್ತಿರು, ಓಡಾಯ್ತಿದ್ರ ಈ ಥರ ಕೆಲಸ ಆಯ್ತಿತ್ತಕ್ಕ. ಥೂ, ಇವನು ಬಿಗಿಲ್ಲ ಕನಕ ಗೋವಿಂದ, ಅವನ ಹೆಸರಿಲ್ಲ, ಅವನ ಹೆಸರಿಲ್ಲ. ಸದ್ರ ಕೊಟ್ಟ ಅದಕ್ಕೆ ಹಂಗಿದ್ದಾಗದೆ. ಈಗ ಎಲ್ಲಿದ್ದಾಳಂತೆ? ಎಲ್ಲಿದ್ದಾಳೆ ಯಾರು ಗೊತ್ತಕ್ಕ? ಅಯ್ಯೋ, ನಾನು ನೀ ಹಿಂಗೆ ಅಂತೀನಿ ಅಂತ ತಪ್ಪು ತಿಳ್ಕೊಬೇಡಕ್ಕ. ನನಗೆ ಅವೆಲ್ಲ ಇಷ್ಟ ಹಾಕಿಲ್ಲ, ನನಗೆ ಬುದ್ಧಿಗಳೆಲ್ಲವ. ನಾನು ದೇವ್ರಣ್ಣಗೆ ನಂಬಕ್ಕಿಲ್ಲ. ಈಗ ಹೊಸ ಜನ ಮಾತಾಡ್ಕೊಂಡು ನಿಂಗಮ್ಮ ನಾನು ಕೊಟ್ಟು ಬಂದಿಲ್ಲ ಜಗಳಕ್ಕೆ ಕನಕ. ಅಲ್ಲ ಕನಕ, ನಾನು ಹೇಳ್ಕೊಡಕ್ಕೆ ಹೋಗಿದ್ನ ಅವನಿಗೆ, ಅವಳಿಗೆ? ಇಲ್ಲ ಅವ್ನಿಗೆ ಹೇಳಿದ್ನೋ, ಇಲ್ಲ ಅವಳಿಗೆ ಹೇಳಿದ್ನೋ, ನೀವು ಫೋಟೋ ಹೊರ್ಸ್ಕೊಳ್ಳಿ ತಪ್ಕೊಂಡು ನಿಂತ್ಕೊಂಡು ಅಂತ ಹೇಳಕ್ ಹೋಗಿದ್ನ ನಾನು? ಹಾಂ, ನಾನು ಕೂಡ ಜಗಳಕ್ಕೆ ಬಂದವಳಲ್ಲ, ಏನು ಅನ್ಬೇಕು ಹೇಳು ಮತ್ತೆ? ನಾನು ಕೋಪ ತಕ್ಕಿಲ್ವಾ? ಅದಕ್ಕೆ ಸರಿಯಾಗಿ ಇಳಿಸ್ಬಿಟ್ಟು ಕಳಿಸ್ತೀನಿ ನಿಂಗಮ್ಮನಿಗೆ. ಹೋಗ ನೀನು ಎಕ್ತಿಗೆ ಬೆಂಕಿ ಕ, ನೀವು ನ್ಯಾಯವಾಗಿ ಇಡ್ಸ್ಕೊಳಕ್ಕೆ ಹೇಗುತ್ತೆ ಅಂತ ಅಂದ್ಮೇಲೆ ನನ್ಗೆ ಯಾಕೆ ಮಾತಾಡಿಯ ನೀನು ಅಂದ್ಬಿಟ್ಟು ಉಗ್ದೆ ಕನಕ. ಅಲ್ಲ ಕನಕ, ನಮ್ಮ ಸುದ್ದಿ ಯಾಕಕ್ಕೆ ಈ ಮುಂಡರ್ಗೆ, ಲೋಪರ್ ಮುಂಡರ್ಗೆ ಅವ್ರಿಗೆ ಯಾಕೆ ಹೇಳು ಮತ್ತೆ? ನಮ್ಮ ಸುದ್ದಿಗಳು ಮಾನ ಮರೋದು ಇಲ್ವಾ? ಆ ಮುಂಡರ್ನ ಯಾವಾಗ ಬುದ್ಧಿ ಕಲ್ತಿಲ್ಲ ಅಂದ್ಬಿಟ್ಟು ನಮ್ಮನ್ಯಾಗ ದೂರ್ಸಾರು? ಈಗ ಕೆಲ್ಸ ಇಲ್ಲ ಅಂತ ಅಳ್ತಿದ್ಲು, ತಂದಾಕ್ತಿರ್ತಿಲ್ಲ, ಹಿಟ್ಟಿಗೂ ಉಣ್ಣಕ್ಕೂ ಹಿಟ್ಟಿಲ್ಲ ಕನಕ, ಏನೂ ಇಲ್ಲ ಕನಕ, ಮನೇಲಿ ಜೀರಿಗಿಲ್ಲ, ಮೆಣಸಿಲ್ಲ, ಉಪ್ಪಿಲ್ಲ, ಈರುಳ್ಳಿಲ್ಲ, ಬೆಳ್ಳುಳ್ಳಿಲ್ಲ, ಟಮಾಟೆ ಇಲ್ಲ ಅನ್ಕೊಂಡು ಅಳ್ತಿದ್ಲು ಕನಕ. ಹೋದಾಗೆಲ್ಲ ಅಳ್ತಿದ್ಲು. ಅಯ್ಯೋ ಆಂಟಿ ಹಿಂಗೆ ಕಣಂಟಿ, ಮನೇಲಿ ಸಾಮಾನು ತಂದು ಕೊಡಕ್ಕಿಲ್ಲ ಕಣಂಟಿ, ಹಂಗೆ ಕಣಂಟಿ, ಹಿಂಗೆ ಕಣಂಟಿ ಅಂತ ಅಳ್ತಿದ್ಲು ಕನಕ. ಅದಕ್ಕೆ ನನಗೆ ನಾನು ಹೋಯ್ತಿದ್ನಲ್ಲ, ಈಗ ನನ್ನ ಕೈಯಿಂದ ಸಂಬಳ ಕೊಡ್ತಿದ್ನ? ಇವಳು ಕೆಲಸ ಮಾಡ್ತಾಳೆ, ಸಾವುಕಾರಿ ಸಂಬಳ ಕೊಡ್ತಾನೆ. ಅಯ್ಯೋ ಪಾಪ ಹೆಂಗೋ ಮಾಡ್ಕೊಳ್ಳಿ ಅಂದ್ಬಿಟ್ಟು ನಾನು ಸೇರ್ಸ್ಕೊಟ್ಟೆ ಕನಕ. ಈಗ ಸೇರ್ಸ್ತೋರೆ ತಪ್ಪ, ಕೆಲ್ಸಕ್ಕೆ ನಾನು ಸೇರ್ಸಿದೆ ತಪ್ಪಕ್ಕ? ಹೇಳಿ ನೀನೇ. ಅಯ್ಯೋ, ಅದು ತಪ್ಪು ಅನ್ನಕದಕ್ಕ, ಅದನ್ನ ತಪ್ಪು ಅನ್ನಕ್ಕಾಕಿಲ್ಲ ಬಿಡು. ಏನೋ ಕೆಲಸ ಈಗ ಯಾರು ಹೇಳ್ತಾರೆ, ಈಗ ನಮ್ಮ ಹೊಟ್ಟೆಯವರು ಎಷ್ಟೋ ಜನವೇ ನಮ್ಮ ಇದನ್ಗೆ ಬಿಟ್ಟು ಕೆಲಸ ಸೇರ್ಸ್ಲ ಮಗ ಅಂದ್ಬಿಟ್ಟು ಸೇರ್ಸು ಅದೇ ತಪ್ಪು ಅನ್ನಕದ. ಅಯ್ಯೋ, ಅದೇ ತಪ್ಪು ಅನ್ನಕದ ಮಾಡು. ಏನೋ ಅಂತಿದ್ರಂತೆ, ಅವ್ರವ್ರು ಕಲ್ತಿರೋ ದುರ್ಬುದ್ಧಿಗೆ ಕೆಲಸ ಸೇರ್ಸ್ತೋರು ದೂರದ್ರಲ್ಲಿ ಅರ್ಥವೇ ಇಲ್ಲ ಬಿಡಕ್ಕ. ನಿನ್ ಕುಟ್ಯಾಕ ನಿಂಗಮ್ಮ ಜಗಳಕ್ಕೆ ಬಂದಿದ್ಲು, ಅವಳು ಸರಿ ಅದಳಕ ತಾಕು ಕರೆದ್ರು ಮುಂಡೆ ನೋಡವಳೆ ಅಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ಅನ್ಕೊಂಡು ಅದಕ್ಕೆ ಬಂದವಳೆ ಕನಕ. ಬಂದು ತಲೆ ಮುದಲ ಹಿಡ್ಕೊಂಡು ನನಗೆ ಒಡೆಯಕ್ಕೆ ಬಂದವಳಲ್ಲ ಲೋಪರ್ ಮುಂಡೆ, ಹೆಂಗೆ ಮಾಡ್ಬೇಕು ಹೇಳು ಮತ್ತೆ ಕಿತ್ತೋದ್ ಮುಂಡೆ. ಅದಕ್ಕೆ ಹಾಗೆ ನಮ್ಮ ಪಕ್ಕದ ಮನೆಯವರು ಬೂಗಿದ್ರು, ಅಮ್ಮ ಅವಳೇನು ಮಾಡ್ಯಾಳು, ನಿನ್ನ ಮೊಮ್ಮಗನಿರ್ತಿ ಓಡೋಗು ಅಂತ ಹೇಳ್ಕೊಟ್ಟಿದ್ಲ, ಅವನ ಜೊತೆ ಆಡ್ಬಾರ್ದು ಆಟ ಆಡು ಅಂತ ಹೇಳ್ಕೊಟ್ಟಿದ್ರ ಅಂತ ಅಕ್ಕಪಕ್ಕದವ್ರು ಬೋದ್ರು, ಆಡ್ಬಿಟ್ಟು ಹೋದ್ಲು ಕನಕ. ಹಿಂಗಕ್ಕ ಬುದ್ಧಿ ಕಲಿಯೋದು? ನಮ್ಮ ಪಾಡಂಗೆ ನಮ್ಮನ್ನ ಇರೋಕ್ಕೂ ನೆಮ್ಮದಿ ಕೊಡಕ್ಕಿಲ್ವಲ್ಲಕ್ಕ. ನಾವು ಒಬ್ರು ಸುದ್ದಿಗೆ ಹೋಯ್ಕಿಲ್ಲ, ಒಬ್ರು ಅದಿಗೆ ಹೋಯ್ಕಿಲ್ಲ. ಏನಪ್ಪ ಕೆಲಸ ಕೇಳೋದು ಸೇರಿಸ್ಕೊಟ್ಟೆ. ಈಗ ನಾನು ಮೂರ್ನಾಲ್ಕು ಜನ ಸೇರ್ಸಿನಿ ಕನಕ. ಸುಜಾತ ಅವಳು ನಾನೇ ತಾನು ಸೇರಿಸಿದ್ದು. ಅವರೆಲ್ಲರೂ ಸೇರ್ಸಿನ ಕೆಲಸಕ್ಕೆ. ಅವರೆಲ್ಲ ಲಕ್ಷಣವಾಗಿ ಕೆಲಸ ಮಾಡ್ಕೊಬತ್ತಲ್ವ? ಇವಳು ಅವನ ಜೊತೆ ಹಾಕೊಂಡು ಫೋಟೋ ಹೊಡ್ಸ್ಕೊ ತಪ್ಕೊಂಡು ನಿಂತ್ಕೊಂಡು ಅಂತ ಹೇಳಿದ್ರೆ ನಾನು ಏನಕ್ಕ ಮಾಡನಿ? ನೀನು ಕಲ್ತ್ಕೊಂಡಿರೋ ಬುದ್ಧಿಗೆ ನಾನು ತಪ್ಪು ಮಾಡೋಕ್ಕದಕ್ಕ? ಈಗ ಕೆಲಸ ಸಹಾಯ ಮಾಡ್ದವ್ರನ್ನೇ ತಪ್ಪು ಅಂದರೆ ಒಬ್ರಿಗೊಬ್ರು ಸಹಾಯ ಮಾಡೋದು ಹೆಂಗೆ ಹೇಳಿ ನೀನೇ ಮತ್ತೆ. ಅಯ್ಯೋ ಕಾಣಕನವ, ಅದೇನು ಎಸ್ಕೆಟ್ ಜನಗಳು. ಈ ನನ್ನ ಮಗನಿಗೆ ಬುದ್ಧಿ ಇಲ್ಲ, ಹೋಗಿ ಹೋಗಿ ಅಂತರ ಮನೆಯಲ್ಲಿ ಸಂಬಂಧ ಬೆಳೆಸೋನಲ್ಲ ಹೇಳು. ಅಯ್ಯಪ್ಪ ಭಗವಂತ. ಅಯ್ಯೋ, ಅಂತ ಮಿಟ್ಗುರಿ ಆಗಿರೋದಕ್ಕೆ ಕಣವ ನಿನ್ನ ಮಗನ ಆ ವಯಸ್ಸಲ್ಲೇ ಜೊತೆ ಹಾಕೊಂಡು ಓಡೋಗಿದ್ದು. ಆದರೂ ನಿನ್ನ ಮಗನಿಗೂ ಬುದ್ಧಿ ಇಲ್ಲಕ್ಕಂತ ಹಾಕು. ಅಲ್ಲ ಕನಕ, ನಾನು ಹೇಳ್ತೀನಿ ಕೇಳು, ಅವ್ರ ಮನೆ ಲಕ್ಷಣವೇ ಇಲ್ಲ ಅಕ್ಕ. ಈಗ ಅವರು ಓಡೋದ್ಲು, ಎರಡು ಮಕ್ಳು ಬಿಟ್ಬಿಟ್ಟು. ಈಗ ಅವ್ರು ಚಿಕ್ಕವನು ಓಡೋದ್ಲು. ಅವು ಓಡೋಗೋದು ಓಡೋಗೋದು ಅನ್ಕೊಂಡು ಈಗ ನೋಡಿಲಿ ಮಕ್ಕಳಾದ್ಮೇಲೆ ಓಡೋಗೋರೆ ಅಂದರೆ ಅಲ್ಲೇ ಅರ್ಥ ಮಾಡ್ಕೊ ಎಷ್ಟರ ಮಟ್ಟಿಗೆ ಅದೇ ಅಂದ್ಬಿಟ್ಟು. ಹಂಗೆ ಯಾಕ ನಾನು ಹೇಳ್ತೀನಿ ಕೇಳು, ಮೊದಲು ನೀನು ಹೆಂಗಾರು ಮಾಡಿ ನಿನ್ನ ಸೊಸೆ ನಿನ್ನ ಮನೆ ಒಳಗೆ ಕರ್ಕೊಬಂದ್ಬಿಡು. ಇಲ್ಲ ಅಂದ್ರೆ ಮಾತ್ರ ಭಾಳ ಕಷ್ಟ ಆಯ್ತದೆ. ಬರೋಕೆ ಒಪ್ಪಳ್ಳು ಕನಕ, ಬರೋಕೆ ಒಪ್ಪಕ್ಕಿಲ್ಲ, ನಾವು ಏನಕ್ಕ ಮಾಡೋದು? ಬರೋಕೆ ಒಪ್ತಾ ಇಲ್ಲ. ಅದಕ್ಕೆ ನಾಳೆ ಕೊನಾಡ್ದ ಬತ್ತ ನನ್ನ ಮಗ ಕುಣ್ಸ್ಕೊಂಡು ಮಾತಾಡ್ಬಿಟ್ಟು, ನೀನು ಬಾ ಹೇಳಕ್ಕ ನೀನುವೆ. ಇವು ಮುಂಡೆ ಮಗಂಗೆ ನನ್ನ ಮಗನಿಗೆ ಎಷ್ಟು ಹೇಳಿದ್ರು ಕೇಳಕ್ಕಿಲ್ಲ ಕನಕ. ಅದು ಯಾವ ಮಟ್ಟಕ್ಕೆ ತಲೆ ತುಂಬಿದಾಳ ಏನೋ ಕಾಣೆ. ಏನು ಮಾಡ್ರು ಒಪ್ಪಳ್ಳು, ಇಲ್ಲಿ ಬರೋಕೆ ಒಪ್ಪಳ್ಳು, ಅಲ್ಲೇ ಇರ್ತೀನಿ ಅಂತಾಳೆ. ಸಂಬಳ ಗಿಂಬಳ ಕೊಡ್ಬೇಕಾಯ್ತದೆ ಅನ್ಬಿಟ್ಟೇನೋ ಹಂಗಂತಾಳೆ ಕನಕ. ಹೆಂಗೆ ಮಾಡೋದು ಹೇಳು ಮತ್ತೆ ನೀನೇ. ಅಲ್ಲೇನು ಮಾಡಕ್ಕಿದ್ದಾಳಂತೆ, ಅಲ್ಲೇನು ಮಾಡಕ್ಕಾಕಿರ್ತೀರಿ ನೋಡ್ರಕ್ಕ. ಇವತ್ತು ಒಂದು ಗಳಿಗೆ ಇದ್ದಂಗಿಲ್ಲ. ಈ ಕೆಲಸ ಪಲ್ಸಕ್ಕೆ ಹೋಯ್ತಾಳೆ, ಅಲ್ಲೇ ಯಾರನ್ನಾರು ನೋಡ್ಕೊಂಡ್ರೆ ಅವಳು ಓಡೋಗಳೆಯ. ನಿನ್ನ ಮಗನಿಗೆ ಆಮೇಲೆ ನಿಮ್ಮ ಮಾನ ಮರ್ಯಾದೆ ಹೋಯ್ತದೆ. ಪಾಪ ನೀವು ಆ ಕಾಲದಿಂದ ಈ ಕಾಲ ಕಂಟ್ಲುವೆ ನಿಮ್ಮ ಮನೆ ನೀವು ಯಾವ ಅಣ್ಣನ ನೋಡಿ ನೀನು ನೋಡಿನಿ ಮಾನ ಮರ್ಯಾದೆ ಕಳ್ಕೊಳ್ದಂಗೆ ಬಾಳ್ಕೊಂಡು ಬಂದಿದ್ದೀರಿ. ಅವರಿಂದ ನಿಮ್ಮ ಮಾನ ಮರ್ಯಾದೆ ಹಾಳು ಮಾಡ್ಕೋಬೇಕಾಯ್ತದೆ ತಿಳ್ಕೊ. ಏನಂದ್ಲು ಕಮಲಾಕ ಅನ್ನೋ ಬೇಕಾರೆ. ಅಯ್ಯೋ ಕಾಣೆ ಕಣ, ನನ್ನ ಮಗ ಮುಂಡೆ ಮಗ ಸರಿಲ್ಲ ಕನಕ. ಎರ್ತಿ ಕಡಿಗೆ ಅದೇನು ಎರ್ತಿ ಎರ್ತಿ ಅನ್ಕೊಂಡಂಗೆ ಆಡನೋ, ಸೀಮ್ಗಿಲ್ದ ಎರ್ತಿ ಕಟ್ಕೊಂಡು ನೀವು ಅನ್ಬಿಟ್ಟು ಅವ್ವ ಏನು ಮಾಡಿ ಮುಂಡೆ ಮಗನೂ ಇಲ್ಲ ಏನಿಲ್ಲ ಎಂತಿಲ್ಲ ಕನಕ. ಇನ್ನೂ ಏನೂ ಇಲ್ಲ ಏನೂ ಇಲ್ಲ. ಎಷ್ಟು ವರ್ಷ ಅಂತ ಕಾಯ್ಕೊಂಡು ಕೂತ್ಕೊಳಕತ್ತದಕ್ಕ. ಈಗ ಎಲ್ಲ ನಮ್ಮ ಕಡೆಯವರೆಲ್ಲವ ಯಾಕೆ ಹಿಂಗೆ ಇಲ್ಲಿ ಇಲ್ಲ ಬೇರೆ ಕಡೆ ನಾನು ನೋಟ್ ಮಾಡಕ್ಕಿಲ್ಲ, ಇಲ್ಲ ಅವಳನ್ನ ಕರ್ಕೊಬಂದು ಇರ್ಸ್ಕೊಳಕಿಲ್ಲ ಅಂದ್ಬಿಟ್ಟು ನನ್ನ ತಮ್ಮನ ಇರ್ತಿ ನಮ್ಮ ಕಡೆಯವರೆಲ್ಲವ ಬೈತಾ ಕೂತಾರ ನನಗೆ. ಇರ್ಸ್ಕೊ ಕರ್ಕೊಬಂದು ನೀನು, ಇಲ್ಲ ಕೇಳ್ಬಿಡು ಕಡಿ ತುಂಡದಾಗೆ ಬಂದಾಳ ಕಳ್ಸಾರ, ಇಲ್ಲ ಕಳಿಸಿದ್ರೆ ಕರ್ಕೊಬಂದು ಇರ್ಸ್ಕೊಳ್ಳಿ. ಇನ್ನು ಮಾತ್ರ ಅಕ್ಕ ನಾನು ಕರ್ಕೊಬಂದ್ರು ಕಮಲಕ್ಕ ಹಿಂಗಂತಳ ಅಂತ ಬೇಜಾರು ಮಾಡ್ಕೋಬೇಡ. ನಾನಂತ ಅವ್ರ ಮನೆ ಕಳ್ಸಕ್ಕಿಲ್ಲ ಕನಕ. ನಾವು ಹೇಳ್ದಂಗೆ ಕೇಳ್ಕೊಂಡು ನಮ್ಮ ಮನೇಲಿ ಇದ್ರೆ ಇರ್ಬೋದು, ಇಲ್ವಾ ಈಗಲೇ ಕಡ್ಡಿ ತುಂಡದಂಗೆ ಮಾತಾಡ್ಕೊಳ್ಳೋದೇ ನಾವು. ಇಷ್ಟೆಲ್ಲ ಆದಮೇಲೆ ನಾವು ನಮ್ಮ ಮಾನ ಮರ್ಯಾದಿನ ನಾಳೆ ಕಳ್ಕೊಳಕ್ಕದ ಕಳ್ಕೊಳಕ್ಕದಕ್ಕ. ಅದಕ್ಕೆ ನಮ್ಮ ಕಡೆಯವರೆಲ್ಲ ಹಂಗಂತವ್ರೆ, ಏನು ಕೇಳ್ಬಿಟ್ಟು ಇಲ್ಲ ಬರ್ತೀನಿ ಅಂದರೆ ಕರ್ಕ ಬಾ, ಬರ್ನಿಲ್ವಾ ಬೇರೆ ಕಡೆ ಎಲ್ಲ ನೋಡ್ಬಿಟ್ಟು ನಿನ್ನ ಮಗನ ಮದುವೆ ಮಾಡುವಂತ ಅಂತವ್ರೆಕ. ಅದಕ್ಕೆ ಬಂದ್ಬಿಡ್ಲಿ ಇವನು ನಾಳೆಗೆ ನೀನು ಬಕ್ಕ ನೀನು ಅವ್ನು ಬಂದಾಗ. ಇವತ್ತಿಗೆ ಬರೋಕೆ ಹೇಳಿವ್ನಿ, ಇವತ್ತು ಬಂದನ ಕಣೆ, ನಾಳೆಗೆ ಬಂದನ ಬಂದಾಗ ಬಕ್ಕ ನೀನು. ಈ ಥರ ಆದ್ರೆ ನಾವು ಹೆಂಗಕ್ಕ ಮಾಡೋದು, ಹೆಂಗೆ ಮಾಡೋದು ಹೇಳು ಮತ್ತೆ. ಅಯ್ಯೋ ಬರ್ತೀನಿ ಸುಮ್ಕಿರು, ಬಂದೇ ಹೇಳ್ತೀನಿ ಅಕ್ಕ. ನೀನು ಏನಾರು ಅನ್ಕೋ ಕಮಲಕ್ಕ, ಈಗ ಗಂಡನ್ ಬಿಟ್ಬಿಟ್ಟವಳೆ, ಅಯ್ಯೋ ಗಂಡನ್ ಬಿಟ್ಬಿಟ್ಟವಳಲ್ಲ ಇವಳು ಹಂಗೇನು ಅಂತ ಅನ್ಕೋಬೋದು ನೀವು.
ನಾನು ಅಕ್ಕ, ನಾನು ಈ ಮನೆಗೆ ಹೋಗ್ಬೇಕಾದ್ರೆ ನಾನು ಕತ್ತ ಬಗ್ಸಿದ್ರೆ ಅಕ್ಕ ಆ ಕಡೆ ಈ ಕಡೆ ಬಸ್ಗಳು ಟಂಪ್ಗಳು ಓಡಾಡ್ತವೆ ಅನ್ನೋದನ್ನ ನಾನು ನೋಡಕ್ಕಿಲ್ಲ ಕನಕ. ಆವತ್ತು ಹಂಗೆ ಮಾಡಿ ಆಟೋದನ್ನು ಬಂದು ಗುದ್ದೇ ಬಿಟ್ಟ. ಅಯ್ಯೋ ಅಮ್ಮ, ಹಿಂಗೆ ನೋಡ್ಕೊಂಡು ಹಿಂಗೆ ಹೋಯ್ತಿಯಲ್ಲ ನೀನು, ಏನಾರೇ ಯಾರು ಬಂದು ಗುದ್ಗಿದ್ಬಿಟ್ಟಾರ ಕಣಮ್ಮ, ಹುಷಾರಾಗಿರಮ್ಮ ಅಂತ ಅಂದರು ಕನಕ. ಹಂಗಂದ್ರು. ಆಗ ಅಯ್ಯೋ, ನಾನು ನೋಡಕ್ಕಿಲ್ಲ ಕಣಣ್ಣ, ನಾನು ಮನೇಲಿ ನೆಲ ತಲೆ ಬಗ್ಸಿದ್ರೆ ಇನ್ನು ಕೆಲಸ ತಗ ಬಂದು ತಲೆ ಎತ್ತದು, ಅಲ್ಲಿ ತಲೆ ಬಗ್ಸಿದ್ರೆ ತಿರ್ಗಾ ಮನೆ ತವೆ ಅನ್ಕೊಂಡು ಅವತ್ತು ಆಟೋಗೆ ಸಿಕ್ಕಾಕೊಬಿಟ್ಟೆ. ನೆನ್ನೆ ದಿವಸ ಕೂಟ್ರಿಗೆ ಸಿಕ್ಕಾಕೊಬಿಟ್ಟಿದ್ದೆ. ನಾವು ಹಂಗೆ ಯಾಕ ಅತ್ತಾಗಿತ್ತಾಗ ನೋಡ್ದಂಗೆ ನಾವು ನಾವು ಬರ್ತೀವಿ. ನಮ್ಮ ಜೊತೆ ಬಂದ್ಬಿಟ್ಟು ನನ್ನ ಮಾನ ಮರ್ಯಾದೆ ಕಳ್ಸ್ಬಿಟ್ಲಲ್ಲಕ್ಕ. ನಾನು ಈಗ ಆಡ್ಬೋದು ಕನಕ, ನನ್ನ ಗಂಡ ಬಿಟ್ಬಿಟ್ಟು ಇನ್ನೊಬ್ಳು ಕಟ್ಕೊಂಡವನೇ, ನಾನು ಆಡಕ್ಕೆ ಹಾಕಿಲ್ವೇ? ಮಾನ ಮರ್ಯಾದೆ ಮುಖ್ಯ ಅಲ್ವಕ್ಕ ನಂಗೆ ನಿಜಕ್ಕೂ. ಯಾಕ ನೀನು ಏನಾರು ಅನ್ಕೋ, ಮಾನ ಮರ್ಯಾದೆಗೆ ಅಲ್ವಾ ಬಟ್ಟೆ ಇರೋದು. ನನಗೆ ಮಾತ್ರವೇ ಅವೆಲ್ಲ ಇಷ್ಟ ಆಯ್ಕಿಲ್ಲ ಕನಕ, ನೀನೇನಾರು ಅನ್ಕೋ. ಇನ್ನೇನು ಯಪ್ಪ ಭಗವಂತ, ನಮಗೂ ಅವೆಲ್ಲ ಇಷ್ಟ ಆಯ್ಕಿಲ್ಲ ಕನಕ ನಿಜವಾಗ್ಲೂ. ಈ ನನ್ನ ಮಗ ಮಾಡಿದ ಕೆಲಸಕ್ಕೆ ಇವತ್ತು ನಾವು ಒದ್ದಾಡ್ತಾ ಕುಂತೀವಿ. ಹೇಳ್ಕೊಳಕ್ ಒಬ್ಬ ಮಗ ಹಿಂದಿಲ್ಲ ಮುಂದಿಲ್ಲ, ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಗ್ಬಿಟ್ಟದ ನಮಗೆ. ಏನು ಮಾಡೋದು? ನೀ ಹೇಳ್ತೀನಿ ಯಾಕ, ಮೊದಲು ನೀನು ಮನೆ ಕರ್ಕೊಬಂದು ನೀನು ಇರ್ಸ್ಕೊಂಡ್ರೆ ಯಾಕ ನೀನು ಬಚಾವು, ಇಲ್ಲ ಅಂದ್ರೆ ಮಾತ್ರ ಅದೇನು ಕತೆ ಅನ್ನೋದು ಏನೋ. ಈಗಲೇ ನೋಡ್ತಾ ಇದೆಯಲ್ಲವ ಕಣ್ಣಲ್ಲಿ. ಅವಳವ್ರವ್ವ ಎರಡು ಮಕ್ಳು ಬಿಟ್ಟು ಓಡೋದ್ಲು, ಇವಳು ಚಿಕ್ಕವ್ವ, ಇವಳು ಹಿಂಗೆ ಹಿಂಗೆ ಆದಾಗ ಮನೆ ಕುಲ ಆದದ. ಹಾಂ, ನೀವು ಪಾಪ ಅವತ್ತಿಂದ ಇವತ್ತು ಗಂಟ್ಲು ಮಾನ ಮರೋದೆ ಕಳ್ಕೊಳ್ದಂಗೆ ಬಾಳ್ಕ ಬಂದಿದ್ದೀರಿ. ಇವರಿಂದ ನೀವು ಮಾನ ಮರೋದೆ ಕಳ್ಕೊಂಡಿರಕ್ಕ. ಅಯ್ಯೋ, ನಮ್ಮ ಹೊಟ್ಟೆಗೆ ಅದನ್ನೇ ಬಡ್ಕತ್ತ ಕುಂತೀವಿ ಕಣವ. ಏನು ಮಾಡಿ ಬಂದ್ಬಿಡ್ಲಿ ಇವನು. ನಮ್ಮ ಸರದ್ ಬಂದ್ಬಿಟ್ರೆ ಕಡ್ಡಿ ತುಂಡಾದ ಕೇಳ್ಬಿಡ್ತೀನಿಲ್ಲೋ. ಕರ್ಕ ಬಂದು ನ್ಯಾಯವಾಗಿ ಇರ್ಸ್ಕೊಳ್ಳೋದ್ರೆ ಇರ್ಸ್ಕೊ. ಅವ್ಳು ಬರೋಕಿಲ್ಲ ಅಲ್ಲ, ಬುಟಾಕು. ಬುಟಾಕ್ಬಿಟ್ಟು ಬೇರೆ ಕಡೆ ಎಲ್ಲಾರು ಹೆಣ್ಣು ನೋಡ್ತೀವಿ, ಮದುವೆ ಆಗು, ಇಷ್ಟೇ ಕನಕ. ಹೇಳ್ಬಿಟ್ಟು ಅವ್ನಿಗೆ ಅದೇನು ಸರಿ ಮಾಡೋಕ್ಕಾಯ್ತದೆ ನೀನು ಬಕ್ಕ ಕಮ್ಲಕ್ಕ. ಅವ್ನು ಬಂದಾಗ ಫೋನ್ ಮಾಡ್ತೀನಿ ಬಾ, ಒಸಿ ಬುದ್ಧಿ ಹೇಳ್ಕೊಡುವೆ. ನಮ್ಮ ಕುಡ್ಗಿಂಜ ಆಡ್ತದೆ ಮುಟ್ಟೋದು. ನಾವು ಇರೋದು ಮಾತಾಡಿದ್ರೆ ಹಂಗೆ ತಾನೇ, ಅದೇ ಇರೋದು ಹೇಳಿದ್ರೆ ತಿಕ್ಕ ಮಕ್ಕೆಲ್ಲ ಉರಿತದೆ ಅವಕ್ಕೆ. ಹಂಗೆ ನಮ್ಮ ಮಾತುಗಳು ಕಂಡ್ರೆ ಹಾಕಿಲ್ಲ. ನೀನೇ ಬಾಯ್ಗ ಹೇಳುವೆ, ಬಕ್ಕ ಹೇಳುವೆ ನೀನೇ. ಅಯ್ಯೋ ಬತ್ತೀನಿ ಹಾಕಕ್ಕ ಪಪ್ಪ, ನಮ್ಮಿಂದ ಒಂದು ಒಳ್ಳೇದಾಯ್ತದೆ ಅಂದ್ರೆ ಅಕ್ಕ ನಾನು ಯಾವತ್ತೂ ಮುಂದೆ ಯಾಕನಕ. ನೀನೇನಾರು ಅನ್ಕೋ, ಇದೇನೋ ಹೊರ್ಕೊಳಕ್ಕೆ ಹಿಂಗೆ ಹೇಳೋಳೇನೋ ಅನ್ಕೊಂಡು ಏನೋ, ನಮ್ಮಿಂದ ಒಂದು ಒಳ್ಳೇದಾಗಬೇಕು ಅಕ್ಕ. ಇವತ್ತು ನಮ್ಮ ತವೇ ಸಹಾಯ ತಗೊಂಡು ನಮಗೆ ದೂರ್ತಾರೆ. ಎಲ್ಲರ ಕುಟುವೆ ಹೇಳ್ಕೊಂಡು ಹೇಳ್ಕೊ ಬರ್ತಿದ್ದಳಂತೆ. ನಾನು ಮೊಮ್ಮಗನೆತ್ತಿ ಹಂಗಿತ್ತಿತ್ತಿಲ್ಲ, ಕಮ್ಲಿ ಕಮ್ಲಿಂದ ಅದ್ಗೆಟ್ಟೋಯ್ತು ಅಂತ ನಿಂಗಮ್ಮ ಎಲ್ಲರಿಗೂ ಹೇಳ್ಕೊ ಬಂದಳಂತಲ್ಲ. ಅಲ್ಲ ಕನಕ, ನಾನು ಏನಕ್ಕ ಮಾಡಿದ್ದನು, ನಾನೇನು ಮಾಡಿದ್ದನು ಹೇಳಿ ನೀನೇ. ಅಯ್ಯೋ, ಕೆಲ್ಸಕ್ಕೆ ಸೇರ್ಸೋರ್ನೇ ತಪ್ಪು ಮಾಡೋಕ್ಕದ, ಅದೊಳ್ಳೆ ಸರಿ ಕಂತ ಹಾಕು. ಅಲ್ಲ ಕನಕ, ನಾ ಒಳ್ಳೆ ಬುದ್ಧಿ ಕಲಿತಾನೆ, ಇನ್ನೊಬ್ರನ್ನ ದೂರಿದ್ರೆ ಯಾವ್ದು ಪ್ರಯೋಜನಕ್ಕೆ ಬಂದದು? ಅಯ್ಯ ಮಾಡು, ನೀನಾಗ ತಲೆಗೆಡ್ಸ್ಕೊಂಡು ಯಾಕ? ನಮ್ಮ ಸರತ್ ಬತ್ತಾನಲ್ಲ, ಫೋನ್ ಮಾಡ್ತೀನಿ ಬಕ್ಕ ನೀನು. ಓ ಸರಿ ಕನಕ, ಮಾಡು, ಮತ್ತೆ ಬರ್ತೀನಿ. ಕುತ್ಕೋ, ಒಂಚೂರು ಕಾಪಿನಾರು ಮಾಡ್ಕೊ ಬರ್ತೀನಿ. ಅಯ್ಯೋ ಮಾಡ್ಕೊ ಬರೋಕಕ್ಕ, ಯಾಕೋ ತಲೆ ಎಲ್ಲ ಇಟ್ಕೊಂಡಾಗ ಆಗ್ಬಿಟ್ಟದೆ ಕನಕ. ಅಯ್ಯೋ ಹುಷಾರೇ ಇಲ್ಲ ನನಗೆ. ಹ್ಞೂ ಕುತ್ಕೋ ಕುತ್ಕೋ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.